ಮರಗಳನ್ನ ಬೆಳೆಸುವಲ್ಲಿ ಮನುಷ್ಯ ಕಾಳಜಿ ತೋರಿಸುವಂಥ ವಿಷಯ. ಮರಗಳನ್ನು ಬೆಳೆಸುವುದಕ್ಕೆ ಬಹಳ ಪುಣ್ಯ ಅಂತ ಹೇಳ್ತಾರೆ ಅವರು. ಎಲ್ಲ ಕಡೆ ಮರಗಳನ್ನು ಸಾಧ್ಯವಾದಷ್ಟು ಹೆಚ್ಚು ಮರಗಳನ್ನು ಬೆಳೆಸು. ಅದರ ಒಂದು ಮಾತು ಹೇಳ್ತಾರೆ, ಯಸ್ತು ವೃಕ್ಷಂ ಪ್ರಕೃತೆ ಛಾಯಾ ಪುಷ್ಪ ಫಲಾನುಗಂ ಪಥಿ ದೇವಾಲಯೇ ಚಾಪಿ ಪಾಪಾತ್ ತಾರಯತೆ ಪಿತೃನ್ ಅಂತ. ಒಬ್ಬ ಮನುಷ್ಯ ಒಂದೋ ಅವೆನ್ಯೂ ಅಂತ ಹೇಳ್ತೇವೆ ನಾವು, ರಸ್ತೆಯ ಎರಡು ಪಕ್ಕದಲ್ಲಿ ಮರಗಳನ್ನು ನಡಬೇಕಂತ. ನಮ್ಮ ತೋಟದಲ್ಲೇ ನಡುವುದಲ್ಲ, ಗಾರ್ಡನಿಂಗು ಅದಲ್ಲ, ಅದು ಬೇರೆ. ರಸ್ತೆಯಲ್ಲಿ ನಟ್ರೆ ಆ ರಸ್ತೆಯಲ್ಲಿ ಓಡಾಡತಕ್ಕಂಥ ನೂರಾರು ಜನರಿಗೆ ಬಿಸಿಲಿನಲ್ಲಿ ಒಂದು ನೆರಳಿನ ಆಸರೆ ಆಗತ್ತೆ. ಅದರ ಜೊತೆಗೆ ನೂರಾರು ಪಕ್ಷಿಗಳಿಗೆ ವಾಸಕ್ಕೆ ಅನುಕೂಲ ಆಗತ್ತೆ. ಅದರ ರಸ್ತೆಯಲ್ಲಿ ಹಣ್ಣು ಕಾಯಿ ಬಿಡದ ಯಾತಕ ಉಪಯೋಗ ಇಲ್ಲದ ಮರಗಳನ್ನು ನಡ್ತಾರೆ. ಹಾಗಲ್ಲ, ಅವ್ರು ಹೇಳ್ತಾರೆ ಎಷ್ಟು ವೃಕ್ಷಂ ಪ್ರಕೃತೆ, ಹೇಗ್ ಮಾಡ್ಬೇಕು? ಛಾಯಾ ಪುಷ್ಪ ಫಲಾನುಗಂ, ಅದು ತುಂಬಾ ನೆರಳು ಕೊಡ್ತಕ್ಕಂಥ ಮರ ಆಗಿರ್ಬೇಕು. ಕೆಲವು ಬಿಸಿಲು ಕೆಳಗೆ ಬರುತ್ತೆ, ಅದು ತಡೆಯೋದೇ ಇಲ್ಲ, ಅಂತಹ ಅಷ್ಟು ಎಲೆಗಳಿರೋದಿಲ್ಲ. ಈಗಿನ ಹೊಸ ಮರಗಳೆಲ್ಲ ಬಂದಿದ್ದಾವೆ, ಅದರಲ್ಲಿ ಬಿಸಿಲನ್ನ ತಡೆಯುವ ಶಕ್ತಿ ಇಲ್ಲ. ದಟ್ಟವಾದ ಮರವಾಗಿರಬೇಕು. ಕೆಳಗೆ ಇರ್ತಕ್ಕಂಥ ಜನ ನಿಂತರೆ ನೆರಳು, ಒಂದು ಮಳೆಗಾಲದಲ್ಲಿ ನಿಂತರೆ ನೀರು ಬೀಳಬಾರ್ದು, ಬಿಸಿಲಲ್ಲಿ ನಿಂತರೆ ಬಿಸಿಲು ಮೈ ಮೇಲೆ ಬೀಳಬಾರ್ದು. ಅಂಥ ದಟ್ಟವಾದ ನೆರಳು ಕೊಡುವ ಮರಗಳನ್ನ ನೆಡಬೇಕು. ಎರಡನೇದು ಪುಷ್ಪ ಫಲಾನುಗಂ, ಅದು ಹೂ ಹಣ್ಣು ಕೊಡುವ ಮರ ಆಗಬೇಕು. ಯಾಕೆಂದ್ರೆ ಆ ಮರದಲ್ಲಿ ಲಕ್ಷಾಂತರ ಪಕ್ಷಿಗಳು ವಾಸ ಮಾಡ್ತವೆ. ನಮ್ಮ ಜಿಲ್ಲೆಯಲ್ಲಿ ಯಾಕೋ ಕಡಿಮೆ, ನೀವು ಮೈಸೂರು ಬೆಂಗಳೂರು ಕಡೆ ಹೋದರೆ ನೋಡಬಹುದು. ಸಂಜೆ ಹೊತ್ತು ನೋಡಿದ್ರೆ ಒಂದು ಮರದ ರಸ್ತೆ ಬದಿಯಲ್ಲಿ ಇರತಕ್ಕ ಒಂದು ಅವೆನ್ಯೂ ನಲ್ಲಿ ಇರತಕ್ಕ ಒಂದು ಮರದಲ್ಲಿ ಸಾವಿರಾರು ಗಿಳಿಗಳು ಗುಂಪು ಕಟ್ಟಿಕೊಂಡು ಕೂತಿರ್ತವೆ. ಹಾಗೆ ಬೇರೆ ಬೇರೆ ಪಕ್ಷಿಗಳಿಗೆ ನಾವು ಮನೆ ಕಟ್ಟಿಕೊಟ್ಟ ಹಾಗೆ, ಈಗ ಒಬ್ಬ ಮನುಷ್ಯನಿಗೆ ಮನೆ ಕಟ್ಟಿಕೊಟ್ರೆ ಹೇಗೆ, ಹಾಗೆ ಸಾವಿರಾರು ಪಕ್ಷಿಗಳಿಗೆ ಮನೆ ಕಟ್ಟಿಕೊಟ್ಟ ಪುಣ್ಯ ಅದು. ಅವುಗಳಲ್ಲಿ ವಾಸವಾಗಿರ್ತವೆ. ಅವುಗಳಿಗೆ ಒಂದು ಪಾಪ ಅವುಗಳಿಗೆ ಮನೆ ಕಟ್ಟಿಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ಒಂದು ಮರ ನಟ್ರೆ ಸಾವಿರಾರು ಪಕ್ಷಿಗಳಿಗೆ ವಾಸಕ್ಕೆ ಅನುಕೂಲ. ಮತ್ತೆ ಅವುಗಳಿಗೆ ಆ ಮರದಲ್ಲಿ ಹಣ್ಣು ಇರಬೇಕು. ಯಾಕೆಂದ್ರೆ ಅವುಗಳಿಗೆ ಆಹಾರ ಮನೆ ಮಾತ್ರ ಅಲ್ಲ, ಮನೆ ಕಟ್ಟಿಕೊಟ್ಟು ಊಟದ ವ್ಯವಸ್ಥೆ. ಅದು ಹೂ ಹಣ್ಣು, ಸಮೃದ್ಧವಾದ ಹೂ ಹಣ್ಣು ನೋಡುವ ಕಣ್ಣಿಗೆ ಆನಂದ, ಹೊಟ್ಟೆಗೆ ತೃಪ್ತಿ, ತಲೆಗೆ ನೆರಳು, ಎಲ್ಲ ವಿಧದಿಂದಲೂ ಯಾತ್ರಿಕರಿಗೂ ಪಕ್ಷಿಗಳಿಗೂ ಎಲ್ಲರಿಗೂ ಸಂತೋಷ ಕೊಡತಕ್ಕ, ವಿಶ್ರಾಂತಿ ಕೊಡತಕ್ಕ, ನೆಮ್ಮದಿ ಕೊಡತಕ್ಕ ಅವರ ಆಯಾಸ ಪರಿಹಾರ ಮಾಡ್ತಕ್ಕಂಥ ಮರಗಳನ್ನ ಛಾಯಾ ಪುಷ್ಪ ಫಲಾನುಗಂ ವೃಕ್ಷಂ ಪ್ರಕೃತೆ. ಬರೇ ಮರ ನೆಡುವುದಲ್ಲ, ನೆರಳು ಕೊಡುವ, ಹೂ ಹಣ್ಣು ಬಿಡುವ ಮರಗಳನ್ನ ನೆಡಬೇಕು. ಎಲ್ಲಿ? ನಿಮ್ಮ ತೋಟದಲ್ಲಿ ನೀವು ಬೇಕಾದ ನಟ್ಟುಕೊಳ್ಳಿ, ಅದಲ್ಲ. ಪಥಿ ದೇವಾಲಯೇ ಚಾಪಿ ಅಂತ. ಇದು ಎಲ್ಲಿ ಅಂದ್ರೆ ಎರಡು ರಸ್ತೆಯ ಎರಡು ಬದಿಗಳಲ್ಲಿ ನಡ್ರಿ, ಅಂದ್ರೆ ಸಾವಿರಾರು ಜನ ಯಾತ್ರಿಕರಿಗೆ ಉಪಕಾರ ಆಗತ್ತೆ. ಮತ್ತೆ ಎರಡನೇದ್ದು ದೇವಾಲಯೇ ಚಾಪಿ ಅಂತ. ದೇವಾಲಯ ಅನ್ನೋದು ಅದು ಒಂದು ತಪೋವನದ ಹಾಗೆ ಇರಬೇಕು. ಬರೇ ಕಾಂಕ್ರೀಟಿನ ಕಟ್ಟಡಗಳ ಕಾಡಲ್ಲ, ನಿಜವಾದ ಕಾಡುಗಳ ಮಧ್ಯೆ ಸುತ್ತ ಹೂ ಹಣ್ಣುಗಳ ಮರ, ಅದರ ಮಧ್ಯದಲ್ಲಿ ದೇವಾಲಯ ಇರಬೇಕು. ಅದು ಕಣ್ಣಿಗೆ ಹಬ್ಬ. ಒಂದು ದೇವಾಲಯ, ಒಂದು ಮಠ, ಒಂದು ಧಾರ್ಮಿಕ ಸಂಸ್ಥೆ, ಅದು ಸುತ್ತ ಮರಗಳ ಮಧ್ಯದಲ್ಲಿ ಇದ್ದರೇನೆ ಅದಕ್ಕೆ ಒಂದು ಶೋಭೆ. ಆದ್ರಿಂದ ಪಥಿ ದೇವಾಲಯೇ ಚಾಪಿ. ಹೀಗೆ ಮಾಡಿದ್ರೆ ಏನು ಅಂದ್ರೆ ಪಾಪಾತ್ ತಾರಯತೆ ಪಿತೃನಂತ, ಅದನ್ನು ನಟ್ಟವನಿಗೆ ಅಷ್ಟೇ ಪುಣ್ಯ ಅಲ್ಲ ಅಂತೆ. ಅವನನ್ನು ಸ್ವರ್ಗ ಸೇರಿದ ಅಥವಾ ಅವನಿಂದ ಮೊದಲೇ ದಿವಂಗತರಾಗಿರ್ತಕ್ಕಂಥ 7 ತಲೆಮಾರಿನ ಪಿತೃಗಳಿದ್ದರಲ್ಲ, ಅವರಿಗೆಲ್ಲ ಆ ಪುಣ್ಯ ಸಲ್ಲುತ್ತೆ ಅಂತ. ಅವರು ಏನಾದರೂ ಪಾತಕದಿಂದ ಅಲ್ಲಿ ಸದ್ಗತಿ ಆಗದೇ ಇದ್ರೆ ಇವನು ಒಂದೊಂದು ಮರ ನಡುವಾಗ ಆ ಒಬ್ಬೊಬ್ಬ ಪಿತೃಗಣ ಸದ್ಗತಿ ಹೊಂದುತ್ತಾರೆ. 7 ತಲೆಮಾರಿಗೆ ಅದರ ಪುಣ್ಯ ಸಲ್ಲುತ್ತೆ. ಬಹಳ ದೊಡ್ಡ ಪುಣ್ಯದ ಕೆಲಸ. ಆದಷ್ಟು ಹೆಚ್ಚು ಮರಗಳನ್ನ ನೆಡು, ಅದು ಕೂಡ ದೇವಾಲಯದ ಪರಿಸರದಲ್ಲಿ ಮತ್ತು ರಸ್ತೆಯ ಬದಿಗಳಲ್ಲಿ. ಹೌದು, ಪಿತೃಗಳ ಉದ್ಧಾರ ನಮಗೇನಾಯ್ತು? ಕೀರ್ತಿಶ್ಚ ಮಾನುಷೇ ಲೋಕೆ ಪ್ರತ್ಯಭ್ಯೇತಿ ಶುಭಂ ಫಲಂ. ಹೇಳ್ತಾರೆ, ಕೀರ್ತಿಶ್ಚ ಮಾನುಷೇ ಲೋಕೆ, ನಿನಗೇನು ಅಂತ. ನಿನಗೆ ಜನ ಹೆಸರು ಹೇಳಿ ಕೊಂಡಾಡ್ತಾರಪ್ಪ, ಏನು ಪುಣ್ಯಾತ್ಮ. ರಸ್ತೆಯಲ್ಲಿ ಹೋಗುವವರು ಯಾರು ಅಂತ, ಈ ಮರ ನಟ್ಟವನ ಹೊಟ್ಟೆ ತಣ್ಣಗಿರ್ಲಿ, ನಾನು ಈ ಬೇಸಿಗೆ ಬಿಸಿಲಿನಲ್ಲಿ ಬಂದು ಆರಾಮಾಗಿ ನಿಂತು ದಣಿವಾರಿಸ್ಕೊಂಡು ಮುಂದೆ ಹೋದೆ ಅಂತ ಆ ನೆರಳನ್ನು ಆಶ್ರಯಿಸಿ ಹೋಗುವವರೆಲ್ಲ ಮರ ನೆಟ್ಟವನನ್ನು ಆಶೀರ್ವಾದ ಮಾಡ್ತಾರೆ. ನಿನ್ನನ್ನು ಎಲ್ಲರೂ ಹರಿಸ್ತಾರೆ, ಲೋಕದಲ್ಲಿ ನೀನು ಕೀರ್ತಿಶಾಲಿ ಆಗ್ತೀಯ. ಅದು ಲೌಕಿಕ ಫಲ ಆಯಿತು. ಪ್ರತ್ಯಭ್ಯೇತಿ ಶುಭಂ ಫಲಂ. ಅಷ್ಟೇ ಅಲ್ಲ, ಭಗವಂತ ಪ್ರೀತನಾಗ್ತಾನೆ. ಅದರಿಂದ ನಿನ್ನ ಬದುಕಿನಲ್ಲಿ ಅನೇಕ ಶುಭಗಳಾಗ್ತವೆ. ಮರಗಳನ್ನು ನೆಡುವುದರಿಂದ ಜೀವನದಲ್ಲಿ ಅನೇಕ ಶುಭ ಫಲಗಳು ಘಟಿಸ್ತವೆ. ಮುಖ್ಯವಾಗಿ ಒಂದು ಹೇಳ್ತಾರೆ, ಅಪುತ್ರಸ್ಯ ಚ ಪುತ್ರಿತ್ವಂ ಪಾದಪಾಹ ಇಹ ಕುರುವತೆ. ಇದು ಮಕ್ಕಳಿಲ್ಲದವರಿಗೆ ಮರಗಳನ್ನು ನೆಟ್ಟರೆ ಸಂತಾನವಾಗುವ ಸಾಧ್ಯತೆ ಇದೆ. ಮಕ್ಕಳಿಲ್ಲದವರು ಸಾಧ್ಯವಾದಷ್ಟು ಮರಗಳನ್ನು ನಡಿ, ಆ ಮರಗಳಿಂದಾಗಿ ದೇವತೆಗಳು ಪ್ರೀತರಾಗಿ ಸಂತಾನ ಕೊಡುವ, ಮಕ್ಕಳಿಲ್ಲದವರಿಗೆ ತಂದೆಯಾಗುವ ಭಾಗ್ಯವನ್ನು ಕೊಡುವ ಶಕ್ತಿ ಮರಗಳಿಗಿದೆ ಅಂತ. ಒಂದು ವಿಷಯ ನೀವು ಇದರಲ್ಲಿ ಗಮನಿಸಬೇಕು. ಇವತ್ತು ಗೊತ್ತಾಗಿದೆ ಈ ವಿಷಯ. ಅಂದ್ರೆ ಕೆಲವು ಸಂದರ್ಭಗಳಲ್ಲಿ ಈಗ ಅಶ್ವತ್ಥ ಪ್ರದಕ್ಷಿಣೆ, ಸಂತಾನ ಇರದೇ ಇದ್ದವರು ಅಶ್ವತ್ಥ ಪ್ರದಕ್ಷಿಣೆ ಮಾಡ್ತಿದ್ರು. ಅದನ್ನ ಈ ಶೋಧನೆ ಮಾಡಿದಾಗ ತಿಳಿದು ಬಂದಿದೆ ಏನು ಅಂದ್ರೆ, ಅಶ್ವತ್ಥ ಮರದಲ್ಲಿ ನಮಗೆ ಗೊತ್ತಿರುವಂತಹ ಎಲ್ಲ ಮರಗಳಿಗಿಂತ ಹೆಚ್ಚು ಆಕ್ಸಿಜನ್ ಇದೆ. ಆಕ್ಸಿಜನ್ ಸಪ್ಲೈ ಮಾಡುವುದಲ್ಲಿ ಅಶ್ವತ್ಥ ಮರದಷ್ಟು. ಹಾಗಾಗಿ ನಮ್ಮ ಬಾಡಿಗೆ ಸಫಿಷಿಯೆಂಟ್ ಆಗಿ ಆಕ್ಸಿಜನ್ ಸಪ್ಲೈ ಮಾಡ್ತವೆ ಮತ್ತು ಅದರ ಜೊತೆಗೆ ಗರ್ಭಕೋಶದಲ್ಲಿ ಇರತಕ್ಕಂತಹ ಕೆಲವು ಡಿಫೆಕ್ಟ್ಗಳನ್ನು ಪರಿಹಾರ ಮಾಡುವ ಶಕ್ತಿ ಅದರ ಆಕ್ಸಿಜನ್ ಸಪ್ಲೈ ಮಾಡೋ ಅದರ ವಾತಾವರಣದಲ್ಲಿರತಕ್ಕಂಥ ವೈಬ್ರೇಷನ್ಗಿದೆ. ಹಾಗಾಗಿ ಸಾಧ್ಯತೆ, ಬಂಜೆಯರು ಗರ್ಭಿಣಿಯರಾಗುವ ಸಾಧ್ಯತೆ ಇದೆ. ಹಾಗಾಗಿ ಮರಗಳಿಗೆ ಸಂತಾನ ಕೊಡುವ ಶಕ್ತಿ ಇದೆ. ಮರದ ಗಾಳಿ ಸೇವಿಸಿದರೆ ಅದರಿಂದ ಆಕ್ಸಿಜನ್ ಜೊತೆಗೆ ಗರ್ಭಶುದ್ಧಿಯಾಗಿ, ಅದರಿಂದ ಅಪುತ್ರಸ್ಯ ಅಪುತ್ರಸ್ಯ ಚ ಪುತ್ರಿತ್ವಂ ಪಾದಪಾಹ ಇಹ ಕುರ್ವತೆ, ಮಕ್ಕಳಿಲ್ಲದವರಿಗೆ ಮಕ್ಕಳು ಕೊಡತಕ್ಕಂಥ ಮಹಾ ಶಕ್ತಿ ಮರಗಳು ಅಂದರೆ. ಅದರಿಂದ ಸಾಧ್ಯವಾದಷ್ಟು ಮರಗಳನ್ನು ಬೆಳೆಸಿ, ಮರಗಳು ಬೆಳೆಯಲಿ. ಮರಗಳು ಬೆಳೆದಾಗ ಅದರ ಜೊತೆಗೆ ಮನೆಯಲ್ಲಿ ಸಂತಾನವೂ ಬೆಳೆಯಲಿ. ಹೀಗೆ ಮಾಡ್ತಾ ಒಂದು ಎಚ್ಚರ ಕೊಡ್ತಾರೆ, ಕೆಲವು ಮಾಡಬಾರದು ಅಂತ. ಕೆಲವು ಮರಗಳನ್ನು ನಡುವಾಗ ಕೆಲವು ಗೊತ್ತಿಲ್ಲದೆ ಎಲ್ಲೆಂದರಲ್ಲಿ ನಡಬೇಡಿ. ನದೀ ತೀರೇ ಶ್ಮಶಾನೇ ಚ ಸುಗೃಹಸ್ಯ ಚ ದಕ್ಷಿಣೆ ತುಳಸಿ ರೋಪಣಂ ಕೃತ್ವ ಯಾತಿ ಕರ್ತ ಯಮಾಲಯಂ ಅಂತಂದ್ಬಿಟ್ಟು. ತುಳಸಿ ಗಿಡ ಬಹಳ ವಿಶೇಷ. ಅದು ಎಲ್ಲಿ ನೆಡಬೇಕು ಅಂದ್ರೆ ಅದನ್ನು ಊರಲ್ಲಿ ನೆಡೋದಲ್ಲ, ಮನೆಯಲ್ಲಿ ನೆಡಬೇಕು. ಇದನ್ನು ಊರಲ್ಲಿ ರಸ್ತೆ ಬದಿಯಲ್ಲಿ ತುಳಸಿ ಗಿಡ ನೆಡೋದಲ್ಲ, ತುಳಸಿ ಗಿಡವನ್ನ ಮನೆ ಹತ್ರ ನೆಡಬೇಕು. ಅದರ ಬದಲು ಎಲ್ಲೋ ನದಿ ತೀರದಲ್ಲಿ ರಸ್ತೆ ಬದಿಯಲ್ಲಿ ನೆಟ್ರೆ ಅದು ಪಾಪಕಾರಕ ಅಂತಂದು. ಯಾಕೆಂದ್ರೆ ಅದು ವೇಸ್ಟ್, ಅದು ಯಾವ ದನಗಳೋ ಪ್ರಾಣಿಗಳೋ ಬಂದು ತುಳಿದು ತಿಂದು ಹೋಗ್ತವೆ. ನದಿ ತೀರೆ ತುಳಸಿ ಗಿಡವನ್ನ ಸಾರ್ವಜನಿಕರು ಓಡಾಡುವ ಜಾಗದಲ್ಲಿ, ಪಾರ್ಕ್ಗಳಲ್ಲಿ, ನದಿ ತೀರದಲ್ಲಿ, ರಸ್ತೆ ಬದಿಯಲ್ಲಿ ನೆಡಬೇಡಿ, ಯಾಕಂದ್ರೆ ಉಪಯೋಗ ಇಲ್ಲ, ಅದು ವೇಸ್ಟ್ ಅದು. ಆಮೇಲೆ ಎರಡನೇದು, ತುಳಸಿ ಅಂದ್ರೆ ಅತ್ಯಂತ ಪವಿತ್ರವಾದಂತಹ ಒಂದು ವಸ್ತು. ಅದು ವನಸ್ಪತಿಗಳಲ್ಲೇ ಅತ್ಯಂತ ಪರಿಶುದ್ಧವಾದ ವಸ್ತು, ಭಗವಂತನಿಗೆ ಅತ್ಯಂತ ಪ್ರಿಯವಾದ ವಸ್ತು. ಆದ್ದರಿಂದ ಯಾವ ಕಾಲಕ್ಕೂ ಅದನ್ನ ಸ್ಮಶಾನದ ಹತ್ತಿರ ಬರಗೊಡಬೇಡಿ. ತುಳಸಿ ಗಿಡವನ್ನು ಸ್ಮಶಾನದ ಹತ್ತಿರ ನೆಡಬೇಡಿ, ಅಥವಾ ತುಳಸಿಯನ್ನ ನಿರ್ಮಾಲ್ಯವನ್ನ ಸ್ಮಶಾನದ ಹತ್ತಿರ ಒಯ್ಯಬೇಡಿ. ಆಮೇಲೆ ಮನೆಯಲ್ಲಿ ನೆಡಬಹುದು. ಮನೆಯಲ್ಲಿ ಕೂಡ ಸ್ವಗೃಹಸ್ಯ ಚ ದಕ್ಷಿಣೆ, ಯಾವತ್ತೂ ಮನೆಯಲ್ಲಿ ನಿಮ್ಮ ತೋಟದಲ್ಲಿ ತೆಂಕು ದಿಕ್ಕಿನಲ್ಲಿ ತುಳಸಿ ಗಿಡ ನೆಡಬೇಡಿ. ಯಾಕಂದ್ರೆ ತೆಂಕು ದಿಕ್ಕು is a sign of death, ಅದು ಅಮಂಗಳ. ಆದ್ದರಿಂದ ಯಾವ ಕಾಲಕ್ಕೂ ತುಳಸಿ ಗಿಡವನ್ನ ಮನೆಯ ಪೂರ್ವದಲ್ಲಿ ಅಥವಾ ಈಶಾನ್ಯದಲ್ಲಿ, ಉತ್ತರದಲ್ಲಿ ನೆಡಬೇಕು ಹೊರತು ತೆಂಕು ದಿಕ್ಕಿನಲ್ಲಿ ಯಾವತ್ತೂ ತುಳಸಿ ಗಿಡ ಪಶ್ಚಿಮದಲ್ಲಿಯೂ ನೆಡಬಹುದು, ಉತ್ತರದಲ್ಲಿ ನೆಡಬಹುದು, ಪೂರ್ವದಲ್ಲಿ ನೆಡಬಹುದು. ಸಾಮಾನ್ಯ ತುಳಸಿ ಕಟ್ಟೆ ಇರುವುದು ಮನೆಯ ಪೂರ್ವದಲ್ಲಿ ಅಥವಾ ಈಶಾನ್ಯದಲ್ಲಿ ಇರಬೇಕು, ದಕ್ಷಿಣದಲ್ಲಿ ಇರಬಾರದು. ಅಂದ್ರೆ ದಕ್ಷಿಣದಲ್ಲಿ ಯಾವತ್ತೂ ತುಳಸಿ ಗಿಡವನ್ನು ಮನೆಯ ತೋಟದಲ್ಲಿ ಕೂಡ ತೆಂಕು ದಿಕ್ಕಿನಲ್ಲಿ ಯಾವತ್ತೂ ತುಳಸಿ ಗಿಡ ನೆಡಬೇಡಿ.
ಸುಗೃಹಸ್ಯ ಚ ದಕ್ಷಿಣೇ ತುಳಸಿ ರೋಪಣಂ ಕೃತ್ವ. ಆಗ್ಲಿ ಜಾಗ ಇಲ್ಲಪ್ಪ, ನಾವು ಪೇಟೆಯಲ್ಲಿ ಎಲ್ಲಿ ಜಾಗ ಸಿಕ್ತು ಅಲ್ಲಿ ಮನೆ ತಗೊಂಡವರು, ಎಲ್ಲಿ ಹೇಗೆ ಜಾಗ ಸಿಗುತ್ತೋ ಹಾಗೆ ಮನೆ ಕಟ್ಟಿದ್ದವ್ರು. ನಮಗೆ ತುಳಸಿ ಗಿಡ ನಡ್ಲಿಕ್ಕೆ ದಕ್ಷಿಣದಲ್ಲಿ ಮಾತ್ರ ಜಾಗ ಇರೋದು, ಬೇರೆ ಜಾಗ ಇಲ್ಲ. ಅದು ಮಾತ್ರ ಮಾಡಬೇಡಿ. ಯಾಕೆ? ಕೃತ್ವಾ ಯಾತಿ ಯಮಾಲಯಂ. ದಕ್ಷಿಣದಲ್ಲಿ ಮನೆಯ ತೆಂಕು ದಿಕ್ಕಿನಲ್ಲಿ ತುಳಸಿ ಗಿಡ ನಟ್ರೆ ಮಹಾಪಾಪ ಅದೊಂದು. ಹಾದಿ ಬೀದಿಯಲ್ಲಿ ತುಳಸಿ ಗಿಡ ನಡೋದು, ಸ್ಮಶಾನದಲ್ಲಿ ತುಳಸಿ ಗಿಡ ನಡೋದು, ಮನೆಯ ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡ ನಡೋದು, ಇದು ಯಮಲೋಕಕ್ಕೆ ಹೋಗುವ ದಾರಿ ಎಂದು. ಇದು ಪಾತಕ ಹೊರತು ಪುಣ್ಯ ಸಾಧನೆ ಅಲ್ಲ. ಅದರಿಂದ ಯಾವತ್ತೂ ಕೂಡ ಮನೆಯ ದಕ್ಷಿಣದಲ್ಲಿ ತುಳಸಿ ಗಿಡ ನಡಬೇಡಿ.